ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಾವು ಮದುವೆ ಮಾಡುವಂಥ ಸಮಯದಲ್ಲಿ ಸಪ್ತಮ ಸ್ಥಾನದಲ್ಲಿ ಪಾಪಗ್ರಹಗಳಿದೆ. ಸೊ ಮದುವೆ ವಿಚಾರ ಇವ್ರಿಗೆ ಲೇಟು ಅಂತ ಹುಡುಗ ಅಥವಾ ಹುಡುಗಿಗೆ ಯಾವ್ದಾದ್ರು ನೀವು ತಗೊಂಡೋದಾಗ ಪ್ರಪೋಸಲ್ಸ್ ಬಂದಿದೆ ಅಂತ ನೋಡಿದಾಗ ಡಿಲೇ ಆಗುತ್ತೆ ಅಂತ ಹೇಳ್ಬಿಡ್ತಾರೆ. ಸಪ್ತಮ ಸ್ಥಾನದಲ್ಲಿ ಕ್ರೂರ ಗ್ರಹಗಳಿದೆ, ರಾಹು ಇದೆ, ನಿಮ್ಮ ಲಗ್ನದಿಂದ ಏಳನೇ ಮನೆ ರಾಹು ಇದೆ, ಕೇತು ಇದೆ, ಶನಿ ಇದೆ ಅಥವಾ ಕುಜ ಇದೆ, ಏನೋ ಒಂದು ಸಪ್ತಮ ಸ್ಥಾನದಲ್ಲಿ ಇದೆ ಅಂತ ಹೇಳಿ ಎದುರಿಸ್ಬಿಡ್ತಾರೆ. ಸೊ ನಿಮಗೆ ನಾನು ಇವತ್ತು ಹೇಳುವಂಥದ್ದು, ಏಳನೇ ಮನೆಯಲ್ಲಿ ಏನಾದರೂ ಯಾವುದು ಗ್ರಹ ಇದ್ರೆ ಅದೇ ಗ್ರಹ ನಿಮಗೆ ಮದುವೆ ಜೀವನ ಕೊಡುವಂಥದ್ದು. ಉದಾಹರಣೆಗೆ ನಿಮ್ಮ ಲಗ್ನದಿಂದ ಏಳನೇ ಮನೆಯಲ್ಲಿ ರಾಹುನೋ ಕೇತುನೋ ಶನಿನೋ ಕುಜನೋ ಯಾವ ಗ್ರಹ ಇದೆ ಅದೇ ಗ್ರಹ ನಿಮಗೆ ವೈವಾಹಿಕ ಜೀವನ ಕೊಡೋದು, ಮ್ಯಾರೇಜ್ ಲೈಫ್ ಕೊಡುವಂಥದ್ದು. ನಾವೇನ್ ಮಾಡ್ತೀವಿ, ಮದುವೆಯ ದಿವಸ ಏಳನೇ ಮನೆಯಲ್ಲಿ ನಾವು ಮುಹೂರ್ತದ ಭಾಗದಲ್ಲಿ ಲಗ್ನದಿಂದ ಏಳನೇ ಮನೆ ಮತ್ತು ಎಂಟನೇ ಮನೆ ಖಾಲಿ ಇರಬೇಕು. ನಾವು ಮದುವೆ ಆಗೋ ಸಮಯದಲ್ಲಿ ದೇವರುಗಳು ಬಂದು ಅಲ್ಲಿ ಕೂತ್ಕೊಳ್ತಾರೆ. ಸಪ್ತಮ ಸ್ಥಾನ ಮತ್ತು ಅಷ್ಟಮ ಸ್ಥಾನ ಖಾಲಿ ಇರಬೇಕು ಅಂತ ಮುಹೂರ್ತದ ಭಾಗದಲ್ಲಿ ನಾವು ನೋಡ್ತೀವಿ. ಇಲ್ಲಿ ಕೆಲವರು ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ಚಾಟ್ ನಿಮ್ಮ ಜನ್ಮ ಕುಂಡದಲ್ಲೇ ಜನ್ಮ ಕುಂಡಲಿಯಲ್ಲೇ ಸಪ್ತಮ ಸ್ಥಾನದಲ್ಲಿ ಯಾವ್ದು ಗ್ರಹ ಇರಬಾರ್ದು ಅಂತ ಹೇಳ್ಬಿಡ್ತಾರೆ. ಯಾವ್ದಾದ್ರು ಒಂದು ಗ್ರಹ ಇದ್ರೆ ನಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಏಳನೇ ಮನೆ ಬಿಸ್ನೆಸ್ ಕೊಡುತ್ತೆ ನಿಮ್ಗೆ. ಮ್ಯಾರೇಜ್ ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ಏಳನೇ ಮನೆ ಇರಬೇಕು. ಕಾಂಬಿನೇಷನ್ಸ್ ನಿಮ್ಗೆ ಹೆಸರು ಕೀರ್ತಿ ಪ್ರಸಿದ್ಧಿ ಬರಬೇಕು ಅಂದ್ರೆ ಏಳನೇ ಮನೆ. ಅಂದ್ರೆ ಆಪೋಸಿಟ್ ಪರ್ಸನ್ ನಿಮ್ ಜೊತೆ ಅಟ್ರಾಕ್ಟ್ ಬಾಂಡಿಂಗ್ನೆಸ್ ಇರಬೇಕು, ಒಂದು ಬಿಸ್ನೆಸ್ ಅಟ್ರಾಕ್ಟ್ ಮಾಡಬೇಕು, ಏನೇ ಮಾಡಬೇಕು ಅಂದ್ರೆ ನಿಮ್ಮ ಸಪ್ತಮ ಸ್ಥಾನದಲ್ಲಿ ಯಾವ್ದಾದ್ರು ಒಂದು ಗ್ರಹ ಉತ್ತಮವಾಗಿರುತ್ತೆ ನಿಮ್ಮ ಜನ್ಮ ಕುಂಡಲಿಯಲ್ಲಿ. ಇಲ್ಲಿ ಅದು ಕ್ರೂರ ಗ್ರಹ ಇರಲಿ ಪುಣ್ಯಗ್ರಹ ಇರಲಿ, ಯಾವುದೇ ರೀತಿಯ ಸಮಸ್ಯೆ ಕೊಡಲ್ಲ. ಇಲ್ಲಿ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಸಪ್ತಮ ಸ್ಥಾನದಲ್ಲಿ ಕ್ರೂರ ಗ್ರಹ ಇದೆ, ಕುಜ ಏನಾದ್ರು ಇದ್ರೆ ಕುಜ ದೋಷ ಅಂತ ಹೇಳ್ಬಿಡುವಂಥದ್ದು, ರಾಹು ಕೇತು ಏನಾದ್ರು ಇದ್ರೆ ಕಾಳಸರ್ಪ ದೋಷ ಅಂತ ಹೇಳುವಂಥದ್ದು, ಶನಿ ಏನಾದ್ರು ಇದ್ರೆ ಸಾಡೆ ಸತಿ ನಡೀತಾ ಇದೆ ಅದಕ್ಕೆ ಶನಿ ಬಂದು ಅಲ್ಲಿ ಕೂತಿದೆ ಅಂತ ಹೇಳು, ಏನೋ ಒಂದು ಹೇಳ್ ಕಳ್ಸೋದು. ಒಟ್ಟಿನಲ್ಲಿ ಜನಗಳಿಗೆ ದಿಕ್ ತಪ್ಪಿಸುವಂಥದ್ದು. ಈ ಸಮಾಜಕ್ಕೆ ಕೆಲವೊಬ್ರು ಮಾರಕ ಈ ರೀತಿ ಹೇಳುವಂಥದ್ದು. ಯಾಕಂದ್ರೆ ನಿಜವಾದ ಜ್ಯೋತಿಷ್ಯದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಸಪ್ತಮ ಸ್ಥಾನದಿಂದ ಬರಲ್ಲ. ನಿಮ್ಮ ಮುಹೂರ್ತದ ಭಾಗದಲ್ಲಿ ಅವೆಲ್ಲ ನೋಡ್ಕೊಳ್ಬೇಕಾಗತ್ತೆ. ಮದುವ ಮದುವೆ ನಡೆಯುವಂಥ ಮುಹೂರ್ತದ ಭಾಗದಲ್ಲಿ ಸಮಯದಲ್ಲಿ ಅವೆಲ್ಲ ನೋಡ್ಬೇಕಾಗುತ್ತೆ ಹೊರತು ನಿಮ್ಮ ಇಂಡಿವಿಜುವಲ್ ಜಾತಕದಲ್ಲಿ ಕೋಟ್ಯಾಂತರ ಜನ ಭೂಮಿ ಮೇಲಿದ್ದಾರೆ, ಅಲ್ಲೆಲ್ಲ ಸಪ್ತಮ ಕ್ಲೀನ್ ಮಾಡೋಕ್ಕಾಗುತ್ತೆ? ಇರೋ ಗ್ರಹಗಳನ್ನ ನಾವು ಹಿಂದೆ ಮುಂದೆ ಕಳ್ಸೋಕ್ಕಾಗುತ್ತಾ? ಖಂಡಿತ ಇಲ್ಲ. ಎಲ್ಲ ಮನೆಗೂ ಅದ್ರದ್ದಾದ ಪ್ರಭ ಪ್ರಭಾವ ಪ್ರಬಲ ಇರುತ್ತೆ. ನೋಡಿ, ಒಂದನೇ ಮನೆಗೆ ಎರಡನೇ ಮನೆಗೆ ನೋಡಿ, ಒಂದನೇ ಮನೆ ವಿಚಾರ ಅಂದ್ರೆ ನಾವು ಸೆಲ್ಫ್ ಸೆಂಟರ್ ಆಗಿರ್ತೀವಿ, ನಮ್ಮ ವಿಚಾರ. ಎರಡನೇ ಮನೆದು ಬ್ಯಾಂಕ್ ಬ್ಯಾಲೆನ್ಸು, ಮೂರನೇ ಮನೆ ವಿಚಾರ ನಿಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು, ನಾಲ್ಕನೇದು ನಿಮ್ಮ ತಾಯಿ ಪ್ರಾಪರ್ಟಿ, ಐದನೇ ಮನೆದು ನಿಮ್ಮ ಪೂರ್ವ ಪುಣ್ಯ ಹೆಂಗಿರುತ್ತೆ ಮತ್ತೆ ಮಕ್ಕಳು ಆಗುವಂಥ ವಿಚಾರ, ಆರನೇ ಮನೆದು ನಿಮ್ಮ ಮಾಡಿರುವಂಥ ಕೆಲಸ, ಏಳನೇ ಮನೆ ಬಿಸ್ನೆಸ್ಸು ವಿಚಾರವಂಥದ್ದು, ಜನಗಳನ್ನ ಅಟ್ರಾಕ್ಟ್ ಮಾಡುವಂಥದ್ದು. ಎಂಟನೇ ಮನೆದು ಪಿತ್ರಾರ್ಜಿತ ಆಸ್ತಿ ಮತ್ತು ಅನ್ನೋನ್ ಟ್ಯಾಲೆಂಟ್ ಎಂಟನೇ ಮನೆ ತೋರಿಸುತ್ತೆ. ಒಂಬತ್ತನೇ ಮನೆದು ನಿಮ್ಮ ತಂದೆಯ ಪಿತ್ರಾರ್ಜಿತ ಆಸ್ತಿ ತೋರಿಸುತ್ತೆ, ಮತ್ತು ಪೂರ್ವ ಪುಣ್ಯ ತೋರಿಸುತ್ತೆ, ಮತ್ತು ಭಾಗ್ಯಸ್ಥಾನ ಒಂಬತ್ತನೇ ಮನೆ ತೋರಿಸುತ್ತೆ. ಹತ್ತನೇ ಮನೆ ಬಂದು ವೃತ್ತಿ ತೋರಿಸುತ್ತೆ, ಹೆಸರು ಕೀರ್ತಿ ತೋರಿಸುತ್ತೆ. ಹನ್ನೊಂದನೇ ಮನೆ ಬಂದು ನಿಮ್ಮ ಲಾಭಸ್ಥಾನ ತೋರಿಸುತ್ತೆ. ಹನ್ನೊಂದನೇ ಮನೆ ಜಾತಕದಲ್ಲಿ ಒಂಬತ್ತು ಗ್ರಹಗಳು ಒಂದಾದ್ರೂ ಇದ್ರೆ ಅವನು ತುಂಬಾ ಇಂಪ್ರೂವ್ಮೆಂಟ್ಸ್ ಕಾಣ್ತಾನೆ ಜಾತಕದಲ್ಲಿ. ಮತ್ತು ಹನ್ನೆರಡನೇ ಮನೆ ನಿಮಗೆ ವಿದೇಶಾಂಗ ತೋರಿಸುತ್ತೆ, ಲಾಸು, ಹಾಸ್ಪಿಟಲೈಸೇಷನ್ ಎಲ್ಲ ತೋರಿಸುತ್ತೆ. ಈ ರೀತಿ ನಮ್ಮ ಲಗ್ನದಿಂದ ಹನ್ನೆರಡನೇ ಮ ಹನ್ನೆರಡು ಮನೆನೂ ಒಂದೊಂದು ಮನೆ ತೋರ್ಸು, ಅದ್ರದ್ದೇ ತೋರ್ಸು. ನಾವ್ ಹೇಳ್ಬೇಕು ಈ ಮನೆ ಬೇಡ ಆ ಮನೆ ಬೇಡ ಅಂತ ನಾವ್ ಹೇಳಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಾ ಮನೆನೂ ಬೇಕಾಗುತ್ತೆ, ಮೂರನೇ ಮನೆನೂ ಬೇಕಾಗುತ್ತೆ. ಮೂರನೇ ಮನೆ ಇರೋರು ಯೂಟ್ಯೂಬಲ್ಲಿ ಬರ್ತಾರೆ, ಐದನೇ ಮನೆ ಇರೋರು ಬಿಗ್ ಸ್ಕ್ರೀನ್ ಅಲ್ಲಿ ಬರ್ತಾರೆ. ಈ ಫಿಲಮ್ ಇಂಡಸ್ಟ್ರಿ ಇರೋರೆಲ್ಲ ಸ್ವಲ್ಪ ಐದನೇ ಮನೆ ಇರ್ಬೇಕಾಗುತ್ತೆ. ಅದ್ರ ಜೊತೆ ಕಾಂಬಿನೇಷನ್ಸ್ ಫೋರ್ ಫೈವ್ ಲೆವೆನ್, ಅದರಲ್ಲಿ ದುಡ್ಡು ಬರುತ್ತೋ ಇಲ್ವೋ ಅದು ಬೇರೆ ವಿಚಾರ, ಅದೇ ಬೇರೆ ಸಬ್ಜೆಕ್ಟ್ ಆಗುತ್ತೆ. ಸೊ ಈ ರೀತಿ ಎರಡನೇ ಮನೆ ಇದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರುತ್ತೆ, ಒಂದನೇ ಮನೆ ಇದ್ರೆ ಸೆಲ್ಫ್ ಸೆಂಟರ್ಡ್ ಆಗಿರ್ತಾರೆ, ತನ್ನ ಬಗ್ಗೆ ತಾನು ಆಲೋಚನೆ ಮಾಡ್ಕೊಂಡು ನನ್ನ ಜೀವನದಲ್ಲಿ ಹೆಂಗೆ ಇಂಪ್ರೂವ್ಮೆಂಟ್ಸ್ ಆಗ್ಬೇಕು ಅಂತ. ಈ ರೀತಿ ನಾನು ಆಗ್ಲೇ ಹೇಳ್ದಂಗೆ ಹನ್ನೆರಡು ಮನೆನೂ ಅದ್ರದ್ದೇ ಆದ ಕೆಲಸ ಕೊಡುತ್ತೆ. ನಾವು ಆ ಮನೆ ಸರಿ ಇಲ್ಲ, ಏಳನೇ ಮನೆಯಲ್ಲಿ ಆ ಗ್ರಹ ಬರಬಾರ್ದು ಅಂದ್ರೆ ಸಾಧ್ಯನೇ ಇಲ್ಲ. ಒಂಬತ್ತು ಗ್ರಹಗಳು ನಿಮ್ಮ ಪೂರ್ವ ಪುಣ್ಯ ಅನುಸಾರವಾಗಿ ಬಂದು ಕೂತಿರುತ್ತೆ. ಅದು ಕುತ್ತಿ ನಿಮ್ಮ ಈ ಪ್ರೆಸೆಂಟ್ ನಡೀತಿರುವಂಥದ್ದು ದಶಾಭುಕ್ತಿಗಳಲ್ಲಿ ಅದು ಫಲ ಕೊಡ್ತಾ ಇರುತ್ತೆ. ಉದಾಹರಣೆಗೆ ನೀವು ಯಾವುದೋ ಒಂದು ಮೃಗಶಿರ ನಕ್ಷತ್ರದಲ್ಲಿ ಏನೋ ಹುಟ್ಟಿರ್ತೀರಾ, ಕುಜ ದಶೆಯಿಂದ ನಿಮ್ಮ ಜೀವನ ಪ್ರಾರಂಭ ಆಗಿರುತ್ತೆ. ಕುಜ ದಶ ಆದ್ಮೇಲೆ ರಾಹು ದಶೆ, ರಾಹು ದಶೆ ಆದ್ಮೇಲೆ ಗುರು ದಶೆ, ಗುರು ಆದ್ಮೇಲೆ ಶನಿ, ಬುಧ, ಕೇತು, ಶುಕ್ರ, ಈ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಗೊತ್ತಾಯ್ತಾ? ಇಲ್ಲಿ ಯಾವುದೇ ರೀತಿಯ ಆದ ಗ್ರಹಗಳು ಅಲ್ಲಿ ಕೂತ್ಕೋಬಾರ್ದು, ಇಲ್ಲಿ ಕೂತ್ಕೋಬಾರ್ದು, ಸೊ ಇದಕ್ಕೆ ನಿಮ್ಮ ಮದುವೆ ಜೀವನ ಆಗ್ತಾ ಇಲ್ಲ ಅನ್ನೋದು ತುಂಬಾ ಸುಳ್ಳು ಅದು, ಮತ್ತೆ ಬೋಗಸ್ ಕೂಡ. ಯಾರು ನಂಬಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಈಗ ಎಷ್ಟು ಸೈನ್ಸು ಟೆಕ್ನಾಲಜಿ ಎಲ್ಲ ಎಷ್ಟು ಡೆವಲಪ್ ಆಗಿದೆ, ಬಟ್ ನಾವು ಇನ್ನ ಈ ಮೂಢನಂಬಿಕೆಯಲ್ಲಿ ಕೂತಿದ್ದೀವಿ. ಆ ಮನೇಲಿ ಆ ಗ್ರಹ ಇದೆಯಂತೆ, ಈಗ ಏಳನೇ ಮನೇಲಿ ಯಾವ ಗ್ರಹ ಇದೆ ಅದೇ ನಿಮಗೆ ಬಿಸ್ನೆಸ್ ಅಂತ ಕೊಡುತ್ತೆ, ಅದೇ ನಿಮಗೆ ಮದುವೆ ಜೀವನ ತಂದು ಕೊಡುತ್ತೆ, ಅದೇ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ಮಾಡುತ್ತೆ. ಸೆವೆಂತ್ ಹೌಸ್ ತುಂಬ ಲಕ್ಕಿ ಹೌಸ್ ಅದು, ಏಳನೇ ಮನೆ. ನಿಮ್ಮ ಪಾರ್ಟ್ನರ್ ಚ ನಿಮ್ಮ ಪಾರ್ಟ್ನರ್ನ ಹುಡ್ಕೊಂಡು ಬಂದು ಕೊಡುವಂಥದ್ದು, ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಯಲ್ಲಿರುವಂಥದ್ದು, ಅನ್ಯೋನ್ಯ ಜೀವನ ಸಾಗಿಸುವಂಥದ್ದು ಏಳನೇ ಮನೆ. Two seven eleven combinations, good combinations ನಾವು ಮ್ಯಾರೇಜ್ ಲೈಫ್ ಅಂತ ಹೇಳ್ತೀವಿ. ನೀವು ಏಳನೇ ಮನೆನೇ ಬೇಡ ಅಂತಂದ್ರೆ ಯಾವ ರೀತಿ ಯಾವ ಗ್ರಹ ಕೂತ್ಕೊಂಡ್ರು ಅದೇ ಹೆಲ್ಪೇ ಮಾಡೋದು. ಏಳನೇ ಮನೇಲಿ ರಾಹು ಕೂತ್ಕೊಂಡ್ರು ಒಳ್ಳೇದು ಮಾಡುತ್ತೆ, ಕೇತು ಕೂತ್ಕೊಂಡ್ರು ಒಳ್ಳೇದು ಮಾಡುತ್ತೆ. ಇದೇ ಕೇತು ಎಂಟನೇ ಮನೇಲಿ ಕೂತ್ಕೊಂಡ್ರೆ ಸ್ವಲ್ಪ ನಿಮಗೆ ಪ್ರಾಪರ್ಟಿ ಕಡೆ ಒಲವು ತೋರಿಸುವಂಥದ್ದು. ಏಟ್ ಕಾಂಬಿನೇಷನ್ಸ್ ಅಂತ ನೋಡ್ತೀವಿ. ಎಂಟನೇ ಮನೆ ಜೊತೆ ಹನ್ನೊಂದು ಸೇರ್ಕೊಂಡಿದ್ಯಾ, ಹನ್ನೆರಡನೇ ಮನೆ ಸೇರ್ಕೊಂಡ್ರೆ ಸ್ವಲ್ಪ ಪ್ರಾಪರ್ಟಿ ಲಾಸು. ಈ ರೀತಿ ಯಾವ ಗ್ರಹ ಕೂತ್ಕೊಂಡಿದೆ ಅಲ್ಲಿ ಲಾಸ್ ಮಾಡುತ್ತೆ. ಏಳನೇ ಮನೆಯಲ್ಲಿ ಕುಜ ಕೂತ್ಕೊಂಡಿದ್ದಕ್ಕೆ ಕುಜದೋಷ ಅಂತ ಹೇಳ್ತೀವೋ, ಅದು ಎಂಟನೇ ಮನೆಗೆ ಹೋದ್ರೆ ಕಾಂಬಿನೇಷನ್ಸ್ ಅಲ್ಲಿ ಯಾವ ಮನೆ ಆಕ್ಟಿವೇಟ್ ಅದ್ರ ಜೊತೆ ಇದೆ ಅಂತ ನೋಡ್ಬೇಕು. ಇದೆಲ್ಲ ಡೆಪ್ತ್ ಅಲ್ಲಿ ಹೋಗಿ ನೋಡುವಂಥದ್ದು. ಸುಮ್ಮನೆ ನೀವು ಡೇ ಟು ಟೈಮಿಂಗ್ಸ್ ಪ್ಲೇಸ್ ಹಾಕಿದ ತಕ್ಷಣನೇ ಓ ಇಲ್ಲಿ ಇಲ್ಲಿ ಕೂತಿದೆ, ಇವ್ರಿಗೆ ಗಜಕೇಸರಿ ಯೋಗ, ಅಮಲ ಯೋಗ ಇದೆ ಅಂತ ಹೇಳುವಂಥದ್ದೆಲ್ಲ. ಗಜಕೇಸರಿ ಯೋಗ ಇದೆ ಸರ್, ನೂರೆಂಟು ಸಮಸ್ಯೆ ಇದೆ, ದುಡ್ಡೇ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅವ್ರಿಗೆ ಗುರುದಶ ಬಂದಿರಲ್ಲ, ಚಂದ್ರದಶ ಬಂದಿರಲ್ಲ, ಈ ರೀತಿ ಸಮಸ್ಯೆ ಇರುತ್ತೆ. ಅವ್ರಿಗೆ ಇನ್ನೇನೋ ಆ ಕೇಮದ್ರುಮ ಯೋಗ ಇದ್ದು ಮಾನಸಿಕ ಹಿಂಸೆ ಬಂದ್ಬಿಟ್ಟಿರುತ್ತೆ. ನೋಡಿದ್ರೆ ಗಜಕೇಸರಿ ಯೋಗ, ಅಲ್ಲಿ ನೋಡಿದ್ರೆ ಆ ಹಿಂಸೆ ಬಂದ್ಬಿಡುತ್ತೆ. ಕೇಮದ್ರುಮ ಯೋಗ ಬಂದು ಜೀವನನೇ ಬೇಡ ಅನ್ಸ್ಬಿಟ್ಟಿರುತ್ತೆ. ಈ ರೀತಿ ಸಮಸ್ಯೆ ಎಲ್ಲ ಇರುತ್ತೆ. ಪರ್ಸನಲ್ ಹಾರೋಸ್ಕೋಪ್ ನೋಡಿ ಹೇಳುವಂಥದ್ದು. ಸುಮ್ಮನೆ ಜನರಲ್ ಆಗಿ ಏಳನೇ ಮನೆ ಬೇಡ, ನನ್ಗೆ ಎಂಟನೇ ಮನೆ ಬೇಡ, ಹನ್ನೆರಡನೇ ಮನೆ ಬೇಡ ಅಂತ ಹೇಳಕ್ಕಾಗಲ್ಲ. ಹನ್ನೆರಡನೇ ಮನೆ ನಾವು ನೋಡಿ ದುಸ್ಥಾನ ಮನೆ ಅಂತ ಕರಿತೀವಿ. ಆರನೇ ಮನೆ ಆರನೇ ಮನೆ ಬೇಕೇ ಬೇಕು ನಿಮಗೆ. ಕೆಲಸ ಬೇಕು ಅಂದ್ರೆ ಆರನೇ ಮನೆ ಬೇಕಾಗುತ್ತೆ. ನಿಮಗೆ ಚೆನ್ನಾಗಿ ದುಡ್ಡು ಬೇಕು ಅಂದ್ರೆ ಆರನೇ ಮನೆ ಬೇಕಾಗುತ್ತೆ, ಓಕೆನಾ? ನಿಮ್ಗೆ ಎಂಟನೇ ಮನೆ ದುಸ್ಥಾನ ಅಂತ ನಾವು ಹೇಳ್ತೀವಿ, ಬ್ಯಾಡ್ ಹೌಸ್ ಅಂತ ನಾವು ಕರಿತೀವಿ. ಎಂಟನೇ ಮನೆಗೆ ಪಿತ್ರಾರ್ಜಿತ ಆಸ್ತಿಗಳು ಬೇಕು ಅಂದ್ರೆ ಎಂಟನೇ ಮನೆ ಬರಲೇಬೇಕು ನಿಮ್ಗೆ. ಎಂಟರ ಜೊತೆ ಹನ್ನೊಂದು ಇದೆಯಾ, ನಾಲ್ಕು ಎಂಟು ಹನ್ನೆರಡು ಇದೆಯಾ, ಎಂಟನೇ ಮನೆ ಇದ್ರೇನೆ ನಿಮಗೆ ಪಿತ್ರಾರ್ಜಿತ ಆಸ್ತಿ ಎಲ್ಲ ಬರುವಂಥದ್ದು. ಕಾಂಬಿನೇಷನ್ಸ್ ನೋಡ್ತೀವಿ, ಹನ್ನೊಂದು ಇದೆಯಾ ಬರುತ್ತೆ, ಹನ್ನೆರಡು ಇದೆಯಾ ನಿಮ್ಮಿಂದ ಪಿತ್ರಾರ್ಜಿತ ಆಸ್ತಿ ಹೊಂಟೋಗುತ್ತೆ, ಯಾವ ಮುಖಾಂತರ ಆದ್ರೂ ಹೊಂಟೋಗುತ್ತೆ. ಮತ್ತೆ ಹನ್ನೆರಡನೇ ಮನೆಯು ದುಸ್ಥಾನ, ನಿಮಗೆ ಫಾರಿನ್ ಟ್ರಾವೆಲ್ ಆಗುವಂಥದ್ದು, ಚೆನ್ನಾಗಿ ಸುತ್ತುತ್ತಾರೆ ಊರೆಲ್ಲ, ಟ್ರಿಪ್ ವರ್ಷ ವರ್ಷಕ್ಕೆ ಒಂದು ಆರು ಸಲ ಹೋಗ್ತಾರೆ. ಹನ್ನೆರಡನೇ ಮನೆ ಆಕ್ಟಿವೇಟ್ ಆಗಬೇಕಾಗುತ್ತೆ. So export business, import business ಮಾಡೋರೆಲ್ಲ ಹನ್ನೆರಡನೇ ಮನೆ ಇರಬೇಕು. ಸ್ವಲ್ಪ ಹಾಸ್ಪಿಟಲೈಸೇಷನ್ ಆದ್ರೂ ನೆಗೆಟಿವ್ ಸೈಡು, ಪಾಸಿಟಿವ್ ಸೈಡು ಇವೆಲ್ಲ ಇರಲೇಬೇಕಾಗುತ್ತೆ. ಅದರಿಂದ ಜ್ಯೋತಿಷ ಶಾಸ್ತ್ರದಲ್ಲಿ ಯಾವ ಮನೇನು ಒಳ್ಳೇದು ಅಲ್ಲ, ಯಾವ ಮನೇನು ಕೆಟ್ಟದ್ದು ಅಲ್ಲ. ಗ್ರಹಗಳು ಅಷ್ಟೇ, ಯಾರು ಒಳ್ಳೆಯವರಲ್ಲ, ಯಾರು ಕೆಟ್ಟವರಲ್ಲ. ಮತ್ತೆ ಯಾವಾಗ ಒಳ್ಳೇದು ಬರುತ್ತೆ? ನಮ್ಮ ದಶಾಭುಕ್ತಿ ಟೈಮಲ್ಲಿ ನಮ್ಗೆ ಬೇಕಾಗಿರುವಂಥದ್ದು ಆ ಸಮಯದಲ್ಲಿ ಇದೆಯಾ? ನಿಮಗೆ ಮಕ್ಕಳಾಗಿಲ್ಲ ಅಂತ ಅನ್ಕೊಳ್ಳೋಣ, ಕಾಂಬಿನೇಷನ್ಸ್ ಎಲ್ಲ ಐದನೇ ಮನೆ ಬರಬೇಕು. ಅಲ್ಲೇನಾದ್ರು ನಾಲ್ಕನೇ ಮನೆ ಇದ್ರೆ ನಿಮಗೆ ಪ್ರಾಪರ್ಟಿ ವಿಚಾರವಾಗಿ ಆಲೋಚನೆ ಇರುತ್ತೆ, ಮಕ್ಕಳಾಗೋ ಮಕ್ಕಳಾಗ್ತಿರಲ್ಲ, ಸಮಸ್ಯೆ ಇದೇನೆ. ಒಂದು ಪ್ಲಸ್ ಕೊಟ್ಟರೆ ಒಂದು ನೆಗೆಟಿವ್ ಕೊಡುತ್ತೆ. ನಿಮಗೆ ರಿಕ್ವೈರ್ಮೆಂಟ್ ಏನಿದೆ, ಆ ನಡೀತಿರುವಂಥ ದಶ ಅದು ಮ್ಯಾಚ್ ಆಗಿದೆಯಾ, ಇದು ನಮ್ಮ ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ರಿಕ್ವೈರ್ಮೆಂಟ್ ಏನೋ ಇರುತ್ತೆ, ನಮ್ಮ ರಿಕ್ವೈರ್ಮೆಂಟ್ ಏನೋ ಮದುವೆ ಆಗಬೇಕು, ಅಲ್ಲಿ ಆರನೇ ಮನೆ ಕೆಲಸದಲ್ಲಿ ನಂಬರ್ ಒನ್, ನಾನು ನಂಬರ್ ಒನ್ ಪೊಸಿಷನಲ್ಲಿ ಇದ್ದೀನಿ, ಬ್ಯಾಂಕ್ ಮ್ಯಾನೇಜರ್ ಆಗಿದ್ದೀನಿ, ಇಲ್ಲಿ ಅಥವಾ ಇನ್ನೇನೋ ಒಂದು I A S officer, K S officer ಆಗಿ ಮದುವೆ ಯಾಕಾಗ್ತಿಲ್ಲ ಅಂದ್ರೆ ಅಲ್ಲಿ ವೃತ್ತಿ ಕೊಡ್ತಾ ಇದೆ ಮದುವೆ ಜೀವನ. ಇನ್ನೊಂದು ಗ್ರಹ ಏಳನೇ ಮನೆ ಯಾವ್ದಿದೆ ಅದಕ್ಕೆ ಆಕ್ಟಿವೇಟ್ ಮಾಡ್ಕೊಳ್ಳೋಕೆ ನಾವು ಉಂಗುರ ರುದ್ರಾಕ್ಷಿ ಮಂತ್ರ ಪಠನೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಹಿಂಗೆ ನೋಡ್ಬೇಕು ಜ್ಯೋತಿಷ್ಯ ಅಂದ್ರೆ. ಸುಮ್ಮನೆ ಓವರ್ ಆಲ್ ಆಗಿ ಇಂತಿಂಥ ಗ್ರಹಗಳಲ್ಲಿ ಇಂತಿಂಥ ರಾಶಿಯಲ್ಲಿ ಇಂತಿಂಥ ಗ್ರಹಗಳಿದೆ, ಸೊ ಅದಕ್ಕೆ ನಿಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಜ್ಯೋತಿಷ್ಯದಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ. ನಿಮ್ಮ ರಿಕ್ವೈರ್ಮೆಂಟಿಗೆ ಸಂಬಂಧ ಪಟ್ಟಂಗೆ ನಡೀತಿರುವಂಥ ದಶಾಭುಕ್ತಿ ಹೊಂದಾಣಿಕೆ ಆಗಿದೆಯಾ ಅಥವಾ ಹೊಂದಾಣಿಕೆ ಆಗಿಲ್ಲ ಅಂದರೆ ನೆಕ್ಸ್ಟ್ ಅದು ಯಾವಾಗ ಬರುತ್ತೆ, ಮಕ್ಕಳು ವಿಚಾರ ಆದರೆ ಯಾವಾಗ ಬರುತ್ತೆ, ಪಿತ್ರಾರ್ಜಿತ ಆಸ್ತಿ ಅಂದರೆ ಅದು ಯಾವಾಗ ಬರುತ್ತೆ, ಅದು ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಿ ನೋಡ್ತಾ ನೋಡ್ತಾ ಹೋದರೆ ನಮಗೆ ಒಂದು ಅರಿವು ಮೂಡುತ್ತೆ. ಅದು ಬಿಟ್ಟು ಅದು ಸರಿ ಇಲ್ಲ, ಸಾಡೆ ಸತಿ ಇದೆ, ಕಾಳಸರ್ಪ ಯೋಗ ಇದೆ. ಎಷ್ಟೊಂದು ಜನ ಕಾಳಸರ್ಪ ಯೋಗ ತುಂಬಾನೇ ಎದುರ್ಕೊಂಡಿರ್ತಾರೆ. ಅದು ಅಂದರೆ ಒಂದು ಮನೆ ಬಿಟ್ಟು ಈ ರಾಹು ಮತ್ತು ಕೇತು ಮ ಗ್ರಹಗಳ ಮಧ್ಯೆ ಎಲ್ಲ ಗ್ರಹಗಳು ಇರಬೇಕು. ರಾಹು ಕೇತುಗಳ ಮಧ್ಯೆ ಏಳು ಗ್ರಹಗಳು ಸೇರ್ಕೊಂಡಾಗ ಕಾಳಸರ್ಪ ಯೋಗ ಮತ್ತು ದೋಷ ಅಂತ ನಾವು ನೋಡ್ತೀವಿ. ಅಲ್ಲಿ ಏನಾದರೂ ಮೂರನೇ ಮನೆಯಿಂದ ಇದೆಯೋ, ಎಂಟನೇ ಮನೆಯಿಂದ ಇದೆಯೋ, ಹನ್ನೆರಡನೇ ಮನೆಯಿಂದ ಇದೆಯೋ ಅದನ್ನ ನೋಡಬೇಕು. ಹಂಡ್ರೆಡ್ಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಯೋಗನೇ ಇರುತ್ತೆ. ದೋಷ ಒಂದು ಒಂದು ಟೂ ಪರ್ಸೆಂಟ್ ಇದ್ರೂ ಯೋಗನೇ ತುಂಬ ಪ್ರಬಲವಾಗಿರುತ್ತೆ. ಸೊ ಇಲ್ಲಿ ಏನು ಮಾಡ್ತಾರೆ, ನಿಮಗೆ ದೋಷ ಇದೆ ದೋಷ ಇದೆ ಅಂತ ಹೇಳಿ ಪಾಸಿಟಿವ್ ಇರೋದನ್ನ ನೆಗೆಟಿವ್ ಮಾಡಿ ಇಟ್ಬಿಡೋದು. ಹೋಗಿ ಆ ದೇವಸ್ಥಾನಕ್ಕೆ ನಿವಾಳಿಸಾಕಿ ಇಲ್ಲೋಗಿ ಅಂತ. ಸೊ ಒಳ್ಳೆ ಜಾತಕ ಇರುವಂಥವ್ರು ಅದನ್ನ ಪಾಸಿಟಿವ್ ಆಗಿರೋರ್ನ ನೆಗೆಟಿವ್ ಮಾಡಿ ಇಟ್ಬಿಡ್ತಾರೆ. ಖಂಡಿತ ಆ ರೀತಿ ಎಲ್ಲ ಯೋಗನೇ ಜಾಸ್ತಿ ಇರುತ್ತೆ. ಯಾರಿಗೆ ಕಾಳಸರ್ಪ ದೋಷ ಇದೆ ಅಂತ ಇದೆ ಅವ್ರನ್ನ ಚೆಕ್ ಮಾಡ್ಕೊಳ್ಳಿ, ಯೋಗನೇ ಇರುತ್ತೆ. ನೀವು ಮಂತ್ರ ಪಠನೆ ಮನೆಯಲ್ಲೇ ಕೂತ್ಕೊಂಡು ಮಾಡಿದ್ರೆ ಸಾಕು, ಅದು ಯೋಗ ಆಗಿ ಕನ್ವರ್ಟ್ ಆಗುತ್ತೆ. ಇನ್ನ ಇದ್ರ ಬಗ್ಗೆ ಕಾಳಸರ್ಪ ದೋಷದ್ದಾಗ್ಬೋದು, ಕುಜ ದೋಷದ್ದಾಗ್ಬೋದು, ಕೇಮದ್ರುಮ ದೋಷದ್ದಾಗ್ಬೋದು, ನಾನು ನನ್ನ ವಾಸುದೇವ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲಲ್ಲಿ ನೀವು ಹೋಗಿ ನೋಡಿದ್ರೆ ಸಪ್ರೇಟಾಗಿ ಇಂಡಿವಿಜುವಲ್ ಆಗಿ ಬರೆದು ಹೇಳಿದ್ದೀನಿ. ಈ ಚಾಟಲ್ಲಿ ಬರೆದು ಬೋರ್ಡ್ ಮೇಲೆ ಹೇಳಿದ್ದೀನಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಯಾವುದೇ ರೀತಿಯ ಸಪ್ತಮ ಸ್ಥಾನದಲ್ಲಿ ಕ್ರೂರ ಗ್ರಹ ಇದೆ, ಪಾಪಗ್ರಹ ಇದೆ, ಪುಣ್ಯಗ್ರಹ ಇದೆ ಅಂತ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಲಗ್ನದಿಂದ ಎಲ್ಲೆಲ್ಲಿ ಗ್ರಹಗಳ ಇದೆಯೋ ಅದು ಅಲ್ಲಲ್ಲೇ ಇರಲಿ. ನಿಮ್ಮ ದಶಾಭುಕ್ತಿಗಳು ಬಂದಾಗ ನಿಮ್ಗೆ ಬೇಕಾಗಿರುವಂಥ ಫಲ ನಿಮಗೆ ಸಿಗ್ತಾ ಹೋಗುತ್ತೆ. ನೀವು ವೇಟ್ ಮಾಡಬೇಕು. ನೀವು ಒಂದು ಪ್ರಾಪರ್ಟಿ ವಿಚಾರನೋ, ಮದುವೆ ವಿಚಾರನೋ, ಮಕ್ಕಳು ವಿಚಾರನೋ, ಆ ದಶಾಭುಕ್ತಿ ಅಂತರ್ಭುಕ್ತಿ ಬರೋ ತನಕನೂ ವೇಟ್ ಮಾಡಬೇಕಾಗುತ್ತೆ. ನಿಮಗೆ ಕಾಯುಷ್ಟು ಅದನ್ನು ಪೇಷನ್ಸ್ ನಿಮಗೆ ಇರಬೇಕಷ್ಟೆ. ಇದಿಷ್ಟು ವಿಚಾರ ಸಪ್ತಮ ಸ್ಥಾನ ಕ್ರೂರ ಗ್ರಹದ ವಿಚಾರ. ಇಲ್ಲಿ ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಇಮಿಡಿಯೇಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಇನ್ಫಾರ್ಮೇಷನ್ಸ್ ಇಮಿಡಿಯೇಟ್ ನಿಮ್ಮ ಮೊಬೈಲ್ಗೆ ಬಂದು ರೀಚ್ ಆಗುತ್ತೆ. ಯಾರು ನಿಮ್ಮ ಫ್ರೆಂಡ್ಸ್ಗೂ ಈ ವಾಸುದೇವ ಆಸ್ಟ್ರೋಗೋಲ್ಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಕಳಿಸಿ. Thank you.